ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನವೆಂಬರ್ ತಿಂಗಳಿನಲ್ಲಿ ಬರುವಂಥ ಉತ್ಪತ್ತಿಕ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಏಕಾದಶಿಯು ನವೆಂಬರ್ ಹದಿನೈದು ಮತ್ತು ಹದಿನಾರನೇ ತಾರೀಕರಂದು ಇರುತ್ತೆ. ಈ ಏಕಾದಶಿಯ ದಿನದಂದು ದೇವಿಯು ಭಗವಾನ್ ವಿಷ್ಣುವಿನ ದೇಹದಿಂದ ಜನಿಸಿದಳು ಅಂತ ಹೇಳ್ತಾರೆ. ಹಾಗೆಯೇ ಮುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದಳು ಅಂತಲೂ ನಂಬಿಕೆ ಇದೆ. ನಮ್ಮ ಪುರಾಣಗಳ ಪ್ರಕಾರ ಉತ್ಪನ್ನ ಏಕಾದಶಿಯ ಬಗ್ಗೆ ಒಂದು ಸಣ್ಣ ಕಥೆ ಇದೆ. ಅದೇನೆಂದರೆ, ಭವಿಷ್ಯದ ಉತ್ತರ ಪುರಾಣದ ಪ್ರಕಾರ ಸತ್ಯವ್ರತನ ಆಳ್ವಿಕೆಯ ಸಮಯದಲ್ಲಿ ಮುರ ಎಂಬ ಪ್ರಬಲ ರಾಕ್ಷಸನು ದೇವತೆಗಳನ್ನು ತುಂಬಾನೇ ಪೀಡಿಸ್ತಿರ್ತಾನೆ. ರಕ್ಷಣೆ ಕೋರಿ ದೇವತೆಗಳು ವಿಷ್ಣುವಿನ ಬಳಿಗೆ ಹೋಗ್ತಾರೆ. ಅವರು ಮುರನೊಂದಿಗೆ ದೀರ್ಘಕಾಲ ಯುದ್ಧದಲ್ಲಿ ತೊಡಗಿರ್ತಾರೆ. ಭೀಕರ ಯುದ್ಧದ ಸಮಯದಲ್ಲಿ ಭಗವಂತ ಬದರಿಕಾಶ್ರಮದ ಗುಹೆಯಲ್ಲಿ ವಿಶ್ರಾಂತಿ ಪಡೆಯಲು ನಿರ್ಧರಿಸ್ತಾರೆ. ಮುರ ಎಂಬ ರಾಕ್ಷಸನು ವಿಷ್ಣುದೇವರು ನಿದ್ರಿಸುತ್ತಿರುವಂಥ ಸಮಯದಲ್ಲಿ ಅವರ ಮೇಲೆ ಆಕ್ರಮಣ ಮಾಡಲು ಪ್ರಯತ್ನಿಸ್ತಾರೆ. ಭಗವಂತನ ದೇಹದಿಂದ ಏಕಾದಶಿ ದೇವಿ ಎಂಬ ಪ್ರಕಾಶಮಾನವಾದ ಸ್ತ್ರೀ ರೂಪ ಆ ಸಮಯದಲ್ಲಿ ಹೊರಹೊಮ್ಮುತ್ತೆ. ದೈವಿಕ ಶಕ್ತಿಯಿಂದ ಅವಳು ರಾಕ್ಷಸನನ್ನು ತಕ್ಷಣವೇ ನಾಶ ಮಾಡ್ತಾಳೆ. ಭಗವಂತನು ಎಚ್ಚರಗೊಂಡು ಕೊಲ್ಲಲ್ಪಟ್ಟ ರಾಕ್ಷಸನನ್ನು ನೋಡಿದಾಗ ಅವನು ಸಂತೋಷ ಪಡ್ತಾರೆ ಮತ್ತೆ ಆ ದೇವಿಯನ್ನು ಆಶೀರ್ವದಿಸ್ತಾರೆ. ಉತ್ಪನ್ನ ಏಕಾದಶಿಯನ್ನು ಒಂದು ವಿಶೇಷವಾದ ಏಕಾದಶಿ ಅಂತ ಹೇಳಿ ಗೌರವಿಸಲಾಗುತ್ತೆ. ಯಾಕಂದರೆ ಈ ದಿನದಂದು ದೇವಿಯ ಏಕಾದಶಿಯನ್ನು ಮಾಡಿದರೆ, ದೇವಿಯನ್ನು ಪ್ರಾರ್ಥಿಸಿದರೆ ತಮ್ಮ ಪಾಪಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಹಾಗೆಯೇ ಇನ್ನೂ ಕೆಲವರು ಮರಣದ ನಂತರ ಮೋಕ್ಷವನ್ನು ಪಡೆಯಲು ಸಹಾಯ ಆಗುತ್ತೆ ಅಂತ ಹೇಳಿ ಕೂಡ ಕೆಲವೊಂದಿಷ್ಟು ನಂಬಿಕೆಗಳಿವೆ. ಒಬ್ಬ ವ್ಯಕ್ತಿಯು ಸತ್ತ ನಂತರ ಅವರು ವಿಷ್ಣುವನ್ನು ವೈಕುಂಠದಲ್ಲಿ ಸಹ ನೋಡ್ಬೋದು ಅಂತ ಕೆಲವರು ಒಂದು ನಂಬಿಕೆಯನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ಉತ್ಪನ್ನ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಸಾವಿರ ಗೋವುಗಳನ್ನು ದಾನ ಮಾಡಿದಾಗ ನಮಗೆ ಎಷ್ಟು ಪುಣ್ಯ ಲಭಿಸುತ್ತೋ ಅಷ್ಟು ಪುಣ್ಯ ಸಿಗುತ್ತೆ ಅಂತ ಕೆಲವರು ಭಾವಿಸಿ ಈ ಏಕಾದಶಿಯನ್ನು ಆಚರಣೆ ಮಾಡ್ತಾರೆ. ಉತ್ಪನ್ನ ಏಕಾದಶಿಯ ದಿನದಂದು ಯಾರೆಲ್ಲ ಉಪವಾಸ ಮಾಡ್ತಾರೆ, ಭಗವಾನ್ ವಿಷ್ಣುವನ್ನು ಪೂಜೆ ಮಾಡ್ತಾರೆ, ಆರಾಧಿಸ್ತಾರೆ, ಹಾಗೆಯೇ ಮಹಾದೇವಿಯನ್ನು ಪೂಜಿಸ್ತಾರೆ, ಅವರೆಲ್ಲರೂ ಕೂಡ ತಮ್ಮ ಪಾಪಕರ್ಮಗಳಿಂದ ಮುಕ್ತಿಯನ್ನು ಹೊಂದ್ತಾರೆ. ಸೊ ಅಷ್ಟು ಒಂದು ವಿಶೇಷವಾದ ಏಕಾದಶಿ ಅಂತಲೇ ಹೇಳ್ಬೋದು. ಅದು ಅಲ್ಲದೆ ಉತ್ಪನ್ನ ಏಕಾದಶಿಯನ್ನು ಚಾಂದ್ರಮಾನ ವರ್ಷದ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಮೊದಲನೆಯ ಏಕಾದಶಿ ಅಂತಲೂ ಕರೀತಾರೆ. ಅದಲ್ಲದೆಯೇ ಈ ದಿನವನ್ನು ನಮ್ಮ ಏಕಾದಶಿ ದೇವಿಯು ಜನಿಸಿದ ದಿನ ಅಂತಲೂ ಕೂಡ ಕರೀತಾರೆ. ಏಕಾದಶಿ ಅನ್ನೋದು ಕೇವಲ ಉಪವಾಸ ಮಾಡುವಂಥ ದಿನ ಅಲ್ಲ, ಭಕ್ತಿಯಿಂದ ದೇವರಿಗೆ ಪೂಜೆ ಮಾಡಲಿಕ್ಕೆ ನಮಗೆ ಸಿಕ್ಕಿರುವಂಥ ಒಂದು ಪವಿತ್ರ ಅವಕಾಶ ಅಂತಾನೆ ಹೇಳ್ಬೋದು. ಇಂದ್ರಿಯಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಮಾಣಿಕವಾಗಿ ನಮ್ಮ ಮನಸ್ಸನ್ನು ಹಾಗೆ ನಮ್ಮ ಭಕ್ತಿಯನ್ನು ದೇವರಿಗೆ ಅರ್ಪಿಸುವ ದಿನ ಅಂತಾನೆ ಹೇಳ್ಬೋದು. ತನ್ನ ಏಕಾದಶಿಯ ಆಚರಣೆ ಮಾಡೋದ್ರಿಂದ ಏಕಾದಶಿ ದೇವಿಯು ಮುರ ಎಂಬ ರಾಕ್ಷಸನನ್ನು ಜಯಿಸಿದಂತೆ ನಾವು ನಮ್ಮ ಭಕ್ತಿಯಿಂದ ನಮ್ಮ ಜೀವನದಲ್ಲಿರುವಂತಹ ಎಲ್ಲ ಅಡೆತಡೆಗಳನ್ನು ದಾಟಿ ಅದರಿಂದ ಜಯ ಗಳಿಸ್ಬೋದು. ಉಪವಾಸ ಸ್ಟಾರ್ಟ್ ಮಾಡುವಂಥ ಸಮಯ ಹಾಗೆಯೇ ಉಪವಾಸ ಮುರಿಯುವಂಥ ಸಮಯ ನಾನೆಲ್ಲದನ್ನು ಕೂಡ ನಾನಿಲ್ಲಿ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ಸಾಧ್ಯ ಆದಷ್ಟು ಎಲ್ಲರೂ ಉತ್ಪನ್ನ ಏಕಾದಶಿಯ ಆಚರಣೆ ಮಾಡಿ ಭಗವಾನ್ ವಿಷ್ಣುವಿನ ಕೃಪೆಗೆ ಪಾತ್ರ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.